ಪಿರಕದ ಕಾಲಡು ಕೊರಗ ಪೂಜಾರಿ ಪನ್ಪಿ ಪೆರಿಯಾರು ಮಂಗಾಜದ ಬೊಟ್ಟು ಕಂಡೊಡು ಕಲಿತ ಗಣಂಗ್ ನಡಪಾವೊಂದಿತ್ತೆರ್ಗೆ. ಬ್ಯಾರರ್ದು ದುಂಬು ಒಂಜಿ ತೂರಿ ಕಲಿನು ತನ್ನ ನಂಬೊಲಿಗೆದ ಸ್ವಾಮಿ ಬಬ್ಬುಗೂ ಪಂದು ಕಾಯರ್ ಮರತ ಅಡಿಟ್ಟು ದೀದು ಅವು ಬಬ್ಬು ಕೊಟ್ಯ ಪಂದು ಪುದರಾಪುಂಡು. ಆ ಪೊರ್ತುಡು ಮಂಗಾಜದ ಬಾಗಿ ಅಪ್ಪನ ಕನಟು ತೋಜಿದು ಬತ್ತಿ ಬಬ್ಬು ಸ್ವಾಮಿ ಅವೇ ಬಬ್ಬು ಕೊಟ್ಯಡು ಎಂಕು ನಿಲವುಂತುನ ಅಂಗಾತನು ಪಂದು ತೆರಿಪಾವೇರಿಗೆ. ಅಪ್ಪೆ ಬಾಗಿ ಕೊರಗ ಪೂಜಾರ್ಲನ ಗುರ್ಕಾರ್ಮೆಡು ಊರ್ದ ಪತ್ತೆರನು ಸೇರಾದು ಆಯರ್ ಮಾರು ಪುಳಿತಡಿ ಕಂಡೊಡು ಒಂಜಿ ಮರತ ಪೀಟೊಡು ಬಬ್ಬು ಸ್ವಾಮಿನ ದೀದು ನಂಬೊಂದು ಬರ್ಪಿರಿಗೆ. ಆ ಜಾಗೆಡು ಬಬ್ಬು ಸ್ವಾಮಿಗು ದೊಂಪದ ಬಲಿ ಆಪುನ ಪೊರ್ತು ತಾನು ಈ ಜಾಗೆಡು ಶಾಶ್ವತವಾದ ನಿಲೆ ಉಂತೊಡು ಪಂದು ಮದಿಪುನು ಕೊರ್ತು ಜಾಗೆದ ಗುರ್ಕಾರೆರಾಯಿ ಪೆರಿಯಾರ ದೇವಪ್ಪ ಆಳ್ವೆರನ ಲೆತ್ತದು ಈ ಜಾಗ ಎನ್ನ ಸಾನೋಗೋಸ್ಕರ ಬುರ್ದು ಕೊರೊಡು ಪಂದು ತನ್ನ ಕೈಟ್ ಇತ್ತಿ ಕರ್ಸಲನ್ನು ನೆಲಕು ಊರುವೆರು. ಆ ನಿರ್ದ ಬೊಕ್ಕ ಆ ಮಣ್ಣೆಡು ಬಬ್ಬು ಸ್ವಾಮಿಗು ಸಾನ ನಿರ್ಮಾಣ ಆಪುಂಡು. ಆ ಪುಣ್ಯ ನಿಲೆಟ್ಟು ಕಾರ್ನಿಕೊದ ಸ್ವಾಮಿಯಾದ ಮಂಗಾಜ ಸೀಮೆದ ಗುರ್ಕಾರೆಯಾದ ಎಡಬಲೊಟ್ಟು ಪಂಜುರ್ಲಿ ಗುಳಿಗೆ ರಾಹುಗುಳಿಗನ ಜೊತೆಟ್ಟು ಪಂಚಶಕ್ತಿಯಾದ ಮಂಗಾಜದ ಮಾಯಕಾರೆಯಾದ ಮೆರೆಯೊಂದುಲ್ಲೆರು. ಮಂಗಾಜದ ಮಾಯಕಾರೆಯಾದ ಮೆರೆಯೊಂದುಲ್ಲೆರು.
ಮಂಗಾಜೆ ಮಣ್ಣದ ಸತ್ಯ ಬಬ್ಬು ಇರೆನು ನಂಬೊಂದುಲ್ಲ, ಕಷ್ಟ ದೂರ ಮಲ್ಪೋಲೆಪ್ಪ ಇರೆನ ಮೈ ಮೆಡೆ, ಕಷ್ಟ ದೂರ ಮಲ್ಪೋಲೆಪ್ಪ ಇರೆನ ಮೈ ಮೆಡೆ. ಮಂಗಾಜೆ ಮಣ್ಣದ ಸತ್ಯ ಬಬ್ಬು ಇರೆನು ನಂಬೊಂದುಲ್ಲ, ಕಷ್ಟ ದೂರ ಮಲ್ಪೋಲೆಪ್ಪ ಇರೆನ ಮೈ ಮೆಡೆ, ಕಷ್ಟ ದೂರ ಮಲ್ಪೋಲೆಪ್ಪ ಇರೆನ ಮೈ ಮೆಡೆ.